M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಶನಿವಾರ ಚಿಂತಾಮಣಿ ತಾಲೂಕಿನ ಉರ್ದು ಶಾಲೆಗಳಲ್ಲಿ ಪ್ರಥಮ ಭಾಷೆ ಉರ್ದು ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ನಾಡಗೀತೆ ಗಾಯನ ಸ್ಪರ್ಧೆ ಆಯೋಜಿಸಿತ್ತು. ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗಳ ವತಿಯಿಂದ ಚಿಂತಾಮಣಿ ನಗರದ ಕೇಂದ್ರ ಭಾಗದಲ್ಲಿರುವಂತಹ M W ಶಾಲೆಯಲ್ಲಿ ಚಿಂತಾಮಣಿ ತಾಲೂಕಿನ ಉರ್ದು ಶಾಲೆಗಳಲ್ಲಿ ಪ್ರಥಮ ಭಾಷೆ ಉರ್ದು ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ನಾಡಗೀತೆ ಗಾಯನ ಸ್ಪರ್ಧೆಯನ್ನು ಆಯೋಜಿಸಿತ್ತು. ಸದರಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಟಿಪ್ಪು ಸುಲ್ತಾನ್ ಬೇಗ್ರವರು ಮಾತನಾಡಿ, ಉರ್ದು ಭಾಷೆಯ ವಿದ್ಯಾರ್ಥಿಗಳಿಗಾಗಿ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜನೆ ಮಾಡಿರುವ ನಾಡಗೀತೆ ಗಾಯನ ಸ್ಪರ್ಧೆ ಒಂದು ಉತ್ತಮ ಬೆಳವಣಿಗೆ, ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳು ಉಪಯುಕ್ತ ಎಂದು ತಿಳಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎನ್ ವಿ ಶ್ರೀನಿವಾಸನ್, ಸಾಹಿತ್ಯ ಪರಿಷತ್ ಪ್ರತಿ ತಿಂಗಳು ಮನೆಗೊಂದು ಕವಿಗೋಷ್ಠಿ ಕಾರ್ಯಕ್ರಮ, ಶಾಲಾ ಅಂಗಳದಲ್ಲಿ ಕವಿಕಾವ್ಯ ಪರಿಚಯ, ಹುಣ್ಣಿಮೆಯಂದು ಸಾಧಕರ ಸ್ಮರಣೆ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದು ಉತ್ತಮ ಸ್ಪಂದನೆ ದೊರೆಯುತ್ತಿದೆ ಎಂದರು. ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಮೂಡಿಬರಲು ಮುಖ್ಯ ಕಾರಣಕರ್ತರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾದ ಸರ್ದಾರ್ ಪಿ ಚಾಂದ್ಪಾಷರವರು. ಒಂದು ನಾಡ ಗೀತೆ ಗಾಯನ ಸ್ಪರ್ಧೆಯ ತೀರ್ಪುಗಾರರಾಗಿ ಚಿಂತಾಮಣಿ ತಾಲೂಕಿನ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಮತಿ ಲೀಲಾ ಲಕ್ಷ್ಮೀನಾರಾಯಣ್, ಕನ್ನಡ ಭಾಷಾ ಶಿಕ್ಷಕರಾದ ಶ್ರೀಯುತ ರಮೇಶ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದ ಕಾಗತಿ ವೆಂಕಟರತ್ನಂ, ಬಾಗೇಪಲ್ಲಿಯ ರಾಮಕೃಷ್ಣಪ್ಪನವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಶಿಕ್ಷಣ ಸಂಯೋಜಕರಾದ ಶ್ರೀಯುತ ಶ್ರೀರಾಮ್ ರೆಡ್ಡಿಯವರು, ಚಿಂತಾಮಣಿ ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರಾದ ಶ್ರೀಯುತ ಆರ್ ಮಂಜುನಾಥ್ರವರು, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ಶ್ರೀಯುತ ವಿ ರಮೇಶ್ರವರು, ಎನ್ ಬ್ಯಾಟರಾಯಪ್ಪನವರು, ಎಸ್ ಎನ್ ರಂಗನಾಥ್ನವರು, ಟಿ ಸಿ ಲಕ್ಷ್ಮೀಪತಿಯವರು ಹಾಗೂ ಮಸ್ತಾನ್ ವಲಿಯವರು, ನಾಗರಾಜ್ರವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಮು ಪಾಪಣ್ಣನವರು, ಶಿಕ್ಷಕಿಯರಾದ ಶ್ರೀಮತಿ ರಜನಿರವರು, ಸಿ ಆರ್ ಪಿರವರಾದ ಶ್ರೀಯುತ ಕೆ ಬಾಲಾಜಿರವರು ಹಾಗೂ ಸಾದಿಕಾ ಖಾನಂರವರು, ಕೆ ಎಂ ವೆಂಕಟೇಶ್ರವರು ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಹಾಗೂ ಅರ್ಥಪೂರ್ಣವಾಗಿ ಮೂಡಿಬಂದಿತು. ಶಾಲಾ ಮಕ್ಕಳು ಪ್ರಾರ್ಥಿಸಿದರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರಾದ ಶ್ರೀಯುತ ಎಸ್ ಎನ್ ರಂಗನಾಥ್ರವರು ಸ್ವಾಗತಿಸಿದರು. ಪ್ರಾಸ್ತಾವಿಕ ಭಾಷಣವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಯುತ ಎನ್ ವಿ ಶ್ರೀನಿವಾಸನ್ರವರು ನಡೆಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ M W ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಯುತ ಟಿಪ್ಪು ಸುಲ್ತಾನ್ ಬೇಗ್ರವರು ತಮ್ಮ ಅಧ್ಯಕ್ಷೀಯ ಭಾಷಣವನ್ನು ನಡೆಸಿಕೊಟ್ಟರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ಶ್ರೀಯುತ ಎನ್ ಬ್ಯಾಟರಾಯಪ್ಪನವರು ವಂದಿಸಿದರು. ಇಡೀ ಕಾರ್ಯಕ್ರಮವನ್ನು ಸಿ ಆರ್ ಪಿಗಳಾದ ಶ್ರೀಯುತ ಸಿ ಕೆ ಬಾಲಾಜಿರವರು ನಡೆಸಿಕೊಟ್ಟರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರಣ್ಣ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ ಕವಿ ಲೀಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕನ ಜಕಣನ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ್ಯರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಈ ನಾಡಗೀತೆಯನ್ನು ಬರೆದಂತಹ ಕವಿ ನಮ್ಮ ರಾಷ್ಟ್ರಕವಿ ಕುವೆಂಪು.
ತಂದು ವೇದಿಕೆಯಲ್ಲಿರ್ತಕ್ಕಂತಹ ಗಣ್ಯರು ದಯವಿಟ್ಟು ಅವರಿಗೆ ಪ್ರಶಸ್ತಿ ಪತ್ರವನ್ನು ನೀಡುವುದರ ಮುಖಾಂತರ ಗೌರವ.
ಅಣ್ಣ, ನೀ
ಹಾ, ದಯವಿಟ್ಟು ವೆಂಕಟಗಿರಿ ಕೋಟೆ ಶಾಲೆಯ ಶಿಕ್ಷಕರು. ಹಾ,
ನೀವೇ ಕೈಲಿ ಮುಂದೆ ಇಲ್ಲಿ ಬನ್ನಿ.
ಪ್ರೌಢಶಾಲಾ ವಿಭಾಗದಲ್ಲಿ ಮೊದಲನೇ ಬಹುಮಾನ,
ಆ ಕಡೆ ತಿರುಗಿ ನೀವು. ಈ ಕಡೆ ನೀವು ಸ್ವಲ್ಪ ಮುಂದೆ ಇರಿ ಹಂಗೆ.
ದ್ವಿತೀಯ ಬಹುಮಾನ ರೋಷನ್ ಪಾಷಾ. ರೆಡಿ ಇರಬೇಕು.
ಮೇಡಮ್ನವ್ರು ಬನ್ನಿ.
ಪ್ರಶಸ್ತಿ ಪತ್ರಗಳನ್ನ ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಅರ್ಪಿಸ್ತಾ, ಈಗ ಕೊನೆಯದಾಗಿ ಅಧ್ಯಕ್ಷರ ಒಂದು ಭಾಷಣ. ಈ ಒಂದು ಶಾಲೆಯ ಮೇಡಮ್ ಅವರು, ಈಶ್ವರ್ ಸಿಂಗ್ ಸರ್ ಅವರು, ರಜನಿ ಮೇಡಮ್.
ಅಲ್ಲ, ಇದು ತೀರ್ಪುಗಾರ. ಕೊಡಿ ನಾಗರಾಜ್ ಸರ್, ಮೇಡಮ್ ಕೊಡಿ.
ಚಪ್ಪಾಳೆ, ವಿದ್ಯಾರ್ಥಿ ಚಪ್ಪಾಳೆ ಹೊಡಿಬೇಕು. ಶ್ರೀಮತಿ ಲೀಲಾ ಲಕ್ಷ್ಮೀನಾರಾಯಣ ಮೇಡಮ್ ಅವರಿಗೆ ಸಂಘದ ಅಧ್ಯಕ್ಷರಿಂದ ಪುಸ್ತಕವನ್ನು ನೀಡುವ ಮುಖಾಂತರ ಗೌರವ ಮುಖಾಂತರ. ಅದೇ ರೀತಿ ಉಮೇಶ್ ಉಮೇಶ್ ಸರ್ ಅವರು ದಯವಿಟ್ಟು ಬರಬೇಕು. ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಟಿಪ್ಪು ಸುಲ್ತಾನ್ ಬೇಗ್ ಸರ್ ಅವರು ಮಾತಾಡಬೇಕಾಗಿ ಅವರಲ್ಲಿ ಕಳಕಳಿ ಮನವಿ ಸರ್.
ನಮಸ್ಕಾರ.
ಮಾತಾಡಬೇಡಿ.
ಈಗಾಗಲೇ ಸಮಯ ಏನು ಅದು ಫಿಕ್ಸ್ ಆಗಿತ್ತು, ಸ್ವಲ್ಪ ಆಗೋಗ್ಬಿಟ್ಟಿದೆ. ಆದ ಕಾರಣ ಆದಷ್ಟು ನಾನು ಸ್ವಲ್ಪ ಬೇಗ ಒಂದು ಎರಡು ಮಾತನ್ನು ಹೇಳ್ಬಿಟ್ಟು ಮುಗಿಸ್ತೀನಿ. ನಮ್ಮ ಆಡಳಿತ ಮಂಡಳಿ ಮ್ಯಾನೇಜ್ಮೆಂಟ್ ಮೆಂಬರ್ಸ್ ಆಗಲಿ ಅಥವಾ ನಮ್ಮ ಶಿಕ್ಷಕರು, M W S school staff ಆಗಲಿ, ಜೊತೆಗೆ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ, ಹೆಡ್ ಮಾಸ್ಟರ್ ಪರವಾಗಿ ತಮ್ಮೆಲ್ಲರಿಗೂ ಪರ್ಟಿಕ್ಯುಲರ್ ಆಗಿ ನಾನು ಈ ಕನ್ನಡ ಸಾಹಿತ್ಯ ಪರಿಷತ್ ಅವರು ಕಾರ್ಯಕರ್ತರು ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಪರ್ಟಿಕ್ಯುಲರ್ ಆಗಿ ಉರ್ದು ಸ್ಕೂಲ್ಸ್ಗೆ ಹೈಲೈಟ್ ಮಾಡಿ ಅವರಿಗೆ ಕಂಡಕ್ಟ್ ಮಾಡಿದ್ದೀರಾ, ಅದು ತುಂಬ ಖುಷಿ ಆಯಿತು. ಯಾಕೆಂತಂದರೆ ಒಂದು ಮಾತನ್ನ ಈ ಕಾರ್ಯಕ್ರಮ ಆದ ನಂತರ ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅದೇನಂತಂದರೆ, ನಮ್ಮ ಶಾಲೆಯಲ್ಲಿ ಪ್ರಥಮ ಭಾಷೆ ಉರ್ದು ಇದೆ, ದ್ವಿತೀಯ ಭಾಷೆ ಕನ್ನಡ ಇದೆ, ತೃತೀಯ ಭಾಷೆ ಆಂಗ್ಲ ಭಾಷೆ ಇದೆ. ಬಟ್ ಎಲ್ಲ ಬೇರೆ ಸಬ್ಜೆಕ್ಟ್ಸ್ ಎಲ್ಲ ಸೇರಿ ಆಂಗ್ಲ ಭಾಷೆನೇ, ಅಂದರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲು. ಒಂದು ಭಾಷೆ ಏನಂದರೆ ಉರ್ದು. ಈಗ ನಮ್ಮ ಮ್ಯಾನೇಜ್ಮೆಂಟ್ ಅವರು ಏನು ಡಿಸೈಡ್ ಮಾಡಿದ್ದಾರೆ ಅಂತಂದರೆ, ಫಸ್ಟ್ ಭಾಷೆ ಅಂದರೆ ಪ್ರಥಮ ಭಾಷೆ ಕನ್ನಡನೇ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ.
ಅದು ಫಸ್ಟ್ ಪ್ರಥಮ ಭಾಷೆ ಕನ್ನಡನೇ ಇರಬೇಕು, ದ್ವಿತೀಯ ಭಾಷೆ ಬೇಕಾದರೆ ಇಂಗ್ಲಿ ಇಂಗ್ಲೀಷ್ಗೆ ಕಳಿಸೋಣ, ಜೊತೆಗೆ ತೃತೀಯ ಭಾಷೆ ಉರ್ದು ಮಾ ಉರ್ದುಗೂ ದ್ವಿತೀಯ ಭಾಷೆನೂ ಸ್ಥಾನ ಇದೆ, ಪ್ರಥಮ ಭಾಷೆನೂ ಕೆಲವು ಮಕ್ಕಳು ತಗೊಳ್ತಾರೆ, ಅದಕ್ಕೂ ಸ್ಥಾನ ಇರಲಿ ಅಂತ ಆ ಥರ ಒಂದು ಇದು ತೀರ್ಮಾನ ತಗೊಂಡಿದ್ದಾರೆ. ಮೋಸ್ಟ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷದಿಂದ ಇದು ನಮಗೆ ಜಾರಿಯಲ್ಲಿ ಬರುತ್ತೆ. ಅದು ಇದನ್ನ ಮಾತನ್ನ ಹೇಳ್ತಾ ಖುಷಿ ಆಗ್ತಿದೆ, ಎಲ್ಲ ಎಲ್ಲರೂ ಬಂದಿದ್ದೀರಾ. ಅದು ಕನ್ನಡ ಅಂತಂದ್ರೆ ನಮಗೆ ಒಂದು ಒಳಗಡೆಯಿಂದ ಒಂದು ಗೂಸ್ ಬಂಪ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಅದು ಅದು ನಾಡಗೀತೆ ಆಗಲಿ ಅಥವಾ ಕನ್ನಡ ಸಾಂಗ್, ಇದು ಸಾಂಗ್ಸ್ ಕೇಳಿದ ಆದ ನಂತರ ಆ ಥರ ಬಂದ್ಬಿಡುತ್ತೆ ನಮ್ಗೆ.
ರೋಮಾಂಚನ.
So I felt very happy, ಯಾಕಂತಂದ್ರೆ it's a fabulous opportunity for us, particularly to conduct this type of programs here. That too by Kannada officials in the sense it's very proudful moment for us. So ಅಭಿನಂದನೆಗಳನ್ನು ಸಲ್ಲಿಸ್ತಾ ಇನ್ನೊಂದ್ಸರಿ ತಮಗೆಲ್ಲ ತಮಗೆಲ್ಲರೂ ನಮಸ್ಕಾರ.
ಟಿಪ್ಪು ಸುಲ್ತಾನ್ ಬೇಗ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮದ ಕೊನೆಯವರೆಗೂ ಸಹ ಇದ್ದು ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಂಪೂರ್ಣ ಕಾರಣಕರ್ತರು ಸಹ ಆಗಿರ್ತಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತಾ ಇದ್ದೀರಿ. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ ಶ್ರೀಯುತ ಬ್ಯಾಟರಾಯಪ್ಪ ಸರ್ ಅವರಿಂದ.
ಈ ದಿವಸ M W ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ನಾಡಗೀತೆ ಗಾಯನ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸರ್ದಾರ್ ಚಾಂದ್ ಪಾಷಾ ಸರ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಪರಿಷತ್ ಸದಸ್ಯರು ಅವರಿಗೆ ನಮ್ಮೆಲ್ಲರ ಪರವಾಗಿ ವಂದನೆಗಳು ಅರ್ಪಿಸ್ತಾ ಇದ್ದೇವೆ.
ಏ ಬಾಬಾ ನಾಗರಾಜ್
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ ಆಗಮಿಸಿರ್ತಕ್ಕಂಥ ಕಾಗತಿ ವೆಂಕಟರತ್ನಮ್ಮ ಅವರಿಗೆ ಸಹ ನಮ್ಮ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ರಾಮಕೃಷ್ಣಪ್ಪ ಸಾಹಿತಿಗಳು ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಗರ ಸಿ ಆರ್ ಪಿಗಳಾದಂಥ ಸಾಧಿಕಾ ಖಾನಮ್ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಶಿಕ್ಷಣ ಇಲಾಖೆಯ ಇ ಸಿ ಒಗಳಾದಂಥ ಶ್ರೀರಾಮ್ ರೆಡ್ಡಿ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂತ ಶ್ರೀನಿವಾಸ್ ಸರ್ ಅವರು ಸಹ ಒಂದು ಈ ಒಂದು ಕಾರ್ಯಕ್ರಮ ಪರವಾಗಿ ಅವರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ
ನಿಕಟಪೂರ್ವ ಅಧ್ಯಕ್ಷ,
ನಿಕಟಪೂರ್ವ ಅಧ್ಯಕ್ಷರಾದಂಥ ಮೋಹನ್ ಪಾಪಣ್ಣ ಸರ್ ಅವರು ಅವರು ಆಗಮಿಸಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮ ಪರವಾಗಿ ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಗೌರವಾಧ್ಯಕ್ಷರಾದಂಥ ಮಂಜುನಾಥ್ ಸರ್ ಅವರು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಹಿರಿಯ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಪತಿ ಸರ್ ಅವರು ಆಗಮಿಸಿ ಅವರು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಗುರುಪ್ರಸಾದ್ ಸರ್ ಅವರು ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಈ ಒಂದು ಕಾರ್ಯಕ್ರಮ ಪರವಾಗಿ ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ
ಜಾನಪದ ಅಕಾಡೆಮಿ ಅಧ್ಯಕ್ಷ,
ಆ ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂಥ ಪರಿಷತ್ ಅಧ್ಯಕ್ಷರಾದಂಥ ಲೀಲಾ ಲಕ್ಷ್ಮೀನಾರಾಯಣ ಮೇಡಮ್ ಅವರು ಆಗಮಿಸಿದ್ದಾರೆ.
ಪರಿಷತ್.
ಅವರು ಸಹ ಈ ಕಾರ್ಯಕ್ರಮ ಪರವಾಗಿ ವಂದನೆ ಅರ್ಪಿಸ್ತಾ ಇದ್ದೇವೆ. ಹಾಗೆ ರಮೇಶ್ ಅವರು ಆಗಮಿಸಿ ಅವರು ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ವಂದನೆ ಅರ್ಪಿಸ್ತಾ ಇದ್ದೇವೆ. ಹಾಗೆ ಕಸಾಪ ಕನ್ನಡ ರಕ್ಷಣಾ ವೇದಿಕೆ ನಾಗರಾಜ್ ಅವರು ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರು ಸಹ ವಂದನೆ ಅರ್ಪಿಸ್ತಾ ಇದ್ದೇವೆ.
ಈ ಈ ಸಂದರ್ಭದಲ್ಲಿ ಜಿಲ್ಲಾ ಕಸಾಪ ವತಿಯಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳು.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಾಲೆಯ ಶಿಕ್ಷಕರು ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಆ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ತಮ್ಮೆಲ್ರಿಗೂ ಹಾಗೆ ಪುಟಾಣಿ ಮಕ್ಕಳಿಗೂ ಎಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಎಲ್ರಿಗೂ ವಂದನೆಗಳು ಅರ್ಪಿಸ್ತಾ ಇದ್ದೇವೆ.
ಎಲ್ಲ ಶಾಲೆ ಶಿಕ್ಷಕ ಮಕ್ಕಳು
ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರಂತ
ನಿರೂಪಣೆ
ಟಿಪ್ಪು ಸುಲ್ತಾನ್ ಸರ್.
ಕರೆಕ್ಟ್ ಟಿಪ್ಪು ಸುಲ್ತಾನ್ ಬೇಗ್ ಅವರು ಅವರು ಸಹ ನಮಗೆಲ್ಲ ಸ್ಥಳಾವಕಾಶವನ್ನು ಕೊಟ್ಟು ಎಲ್ಲ ವ್ಯವಸ್ಥಿತವಾಗಿ ನೆರವೇರಿಸಿಕೊಟ್ಟಿದ್ದಾರೆ, ಉತ್ತಮ ಸಹಕಾರ ನೀಡಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ಅವರಿಗೆ ವಂದನೆಗಳು ಅರ್ಪಿಸ್ತಾ ಇದ್ದೇವೆ.
ನಿರೂಪಣೆ ಮಾಡಿದ್ರು.
ಹಾಗೆ ನಿರೂಪಣೆ ಮಾಡಿದಂಥ ಬಾಲಾಜಿ ಸರ್ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಅವ್ರಿಗೆ ವಂದನೆಗಳು ಅರ್ಪಿಸ್ತಾ ಇದ್ದೇವೆ. ಹಾಗೆ ವೆಂಕಟೇಶ್ ಅವ್ರಿಗೂ ವಂದನೆಗಳು ಅರ್ಪಿಸ್ತಾ ಇದ್ದೇವೆ. ಬಿ ರಮೇಶ್ ಅವ್ರಿಗೂ ವಂದನೆಗಳು ಅರ್ಪಿಸ್ತಾ ಇದ್ದೇವೆ.
ಈಶ್ವರ್ ಸಿಂಗ್.
ಈಶ್ವರ್ ಸಿಂಗ್ ಅವರು ಅವ್ರಿಗೂ ಸಹ ವಂದನೆಗಳು ಅರ್ಪಿಸ್ತಾ ಇದ್ದೇವೆ.
ರಾಮಕೃಷ್ಣಪ್ಪ ಸರ್.
ರಾಮಕೃಷ್ಣಪ್ಪ ಸರ್ ಹೇಳಿದೆ ಸರ್, ಹೇಳಿದೆ ಸರ್, ಹೇಳಿದೆ ಹೇಳಿದೆ.
ಇಲ್ಲಿಗೆ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.